ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my video. ಇವತ್ತು ಮತ್ತೆ ಹೊಸ ಒಂದು ಟಾಪಿಕ್ ಜೊತೆಗೆ ನನ್ನ ವಿಡಿಯೋನ, ನನ್ನ ಡೈಲಿ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಹಾಗೆ ಡೈಲಿ ರುಟೀನ್ ಅಂತಲೇ ಹೇಳ್ಬೋದು. ಹಾಗೆ ಇವತ್ತಿನ ವಿಡಿಯೋನ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೋತೀನಿ. ಅದರಲ್ಲೂ ಹೆಣ್ಮಕ್ಳು ಮನೆ ಕೆಲಸ ಮಾಡಿಕೊಂಡು ಎಲ್ಲ ರೀತಿ ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡ್ತಿರ್ತಾರೆ. ಮನೆ ಕೆಲಸ ಬಿಡಲಾರ್ದೆ ಎಟ್ ಎ ಟೈಮ್ ಮನೆ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ. ಅದನ್ನು ನೋಡಿಕೊಂಡು, ಮಕ್ಕಳನ್ನ ನೋಡಿಕೊಂಡು, ಗಂಡನ ನೋಡಿಕೊಂಡು ಸಿಕ್ಕಾಪಟ್ಟೆ ಕೆಲಸಗಳು ಇರುತ್ತೆ. ಅದರ್ವೈಸ್ ಎಷ್ಟೇ ಜಗಳ ಆಗಿರ್ಬೋದು, ಎಷ್ಟೇ ಮನಸ್ತಾಪ ಆಗಿರ್ಬೋದು, ಅದನ್ನು ನೋವನ್ನ ನುಂಗ್ಕೊಂಡು ನುಂಗ್ಕೊಂಡೇ ಎಲ್ಲ ಕೆಲಸಗಳನ್ನು ಮಾಡಲೇಬೇಕಾದ ಪರಿಸ್ಥಿತಿಗಳು ಇರ್ತದೆ. ಯಾಕಂತಂದರೆ ನಮಗೆ ಕೆಲಸಗಳನ್ನು ಬಿಟ್ಟು ಇರ್ಲಿಕ್ಕೆ ಆಗೋದೇ ಇಲ್ಲ. ಯಾಕಂದರೆ ಒಂದಿನ ನಾವು ಕೆಲಸ ಬಿಟ್ಟು ಏನಾದರೂ ಮಕ್ಕೊಂಡ್ವಿ ಅಂತಂದ್ರೆ ಈ ಮನೇನ ಸಂಭಾಳಿಸೋರು ಯಾರು, ಹೌದಲ್ವಾ? ಸೊ ಮನೇನ ಸಂಭಾಳಿಸ್ಬೇಕು ಅಂತ ಅಂದರೆ ನಾವು ಗಟ್ಟಿಯಾಗಿರಬೇಕು, ನಮ್ಮ ಮನಸ್ಸು ಗಟ್ಟಿಯಾಗಿರಬೇಕು. ನಾವು ಯಾವುದೇ ರೀತಿ ಜಗಳ ಏನೇ ಆಗಿರ್ಬೋದು, ನಾವು ಅದರಿಂದ ಸ್ವಲ್ಪ ಸ್ಟ್ರಾಂಗ್ ಆಗಿಯೇ ಲೀಡ್ ಮಾಡಬೇಕಾಗ್ತದೆ. ಯಾಕಂದರೆ ಕೆಲವೊಂದು ಜನ ಹಿಂಗಿರ್ತಾರಲ್ಲ, ತಮ್ಮ ಒಂದು ಕಂಟ್ರೋಲ್ಗೆ ತರೋದಕ್ಕೋಸ್ಕರ ನಮ್ಮ ಒಂದು ಮೈಂಡನ್ನು ಡಿಸ್ಟರ್ಬ್ ಮಾಡಲಿಕ್ಕೆ ಅಂತಲೇ ಇರ್ತಾರೆ ಸಾಕಷ್ಟು ಜನ. ಸೊ ನಾನು ಕೂಡ ಅದೇ ರೀತಿ
ಪರಿಸ್ಥಿತಿನ ನಾನು ಕೂಡ ಫೇಸ್ ಮಾಡಾಕತ್ತೀನಿ.
ಅದರಿಂದ ಹೊರಗಡೆನೂ ಕೂಡ ಬರ್ತೀನಿ, ಬರ್ತಾನೂ ಇದ್ದೀನಿ. ಪರ್ಸ್ನಲಿ ಫೀಲ್ ಮಾಡ್ಕೊಂಡು ಮಾಡಿಕೊಂಡಿದ್ದೆ ಇದು. ಹಾಗಾಗಿ ಎಷ್ಟು ದುಡ್ಡಿದ್ರೂ ಸಾ ದುಡ್ಡಿದ್ದರೂ ಎಷ್ಟೇ ಶ್ರೀಮಂತರಿದ್ದು ನಾವು ನೆಮ್ಮದಿನ ಹುಡ್ಕೊಂಡು ಹೋಗೋಕ್ಕಾಗಲ್ಲ, ಹೌದಲ್ವ? ನೆಮ್ಮದಿನ ನಾವೇ ನಾವೇ ತಂದ್ಕೋಬೇಕು. ನೆಮ್ಮದಿನ ಹ್ಯಾಪಿ ಲೈಫ್ ನ ನಾವೇ ಪಡ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಜೀವನ ಕಷ್ಟ ಆಗಿಬಿಡುತ್ತೆ. ನಮ್ಮ ನಾವು ದುಡ್ದಿರೋಂಥ ದುಡ್ಡು ಕೂಡ ವೇಸ್ಟ್ ಆಗಿಬಿಡ್ತದೆ. ಹೀಗಾಗಿ ನಮಗೆ ಕೆಲವೊಬ್ಬರು ಇರ್ತಾರೆ, ಲಕ್ಷ ಲಕ್ಷ ದುಡಿತಾರೆ, ಎಲ್ಲೋ ಒಂದು ಕಡೆ ಏನೋ ಒಂದು ಚಿಂತೆಯಲ್ಲಿ ಅವ್ರು ಕೊರಗ್ತಿರ್ತಾರಲ್ವ. ಹಾಗಿದ್ದಾಗ ದುಡ್ಡು ಎಷ್ಟು ಲಕ್ಷ ಲಕ್ಷ ಇದ್ರೂ, ಆಸ್ತಿ ಇದ್ರೂ ಇಲ್ಲಿ ಮಾಯನೆ ಆಗಂಗಿಲ್ಲ. ಅಂದರೆ ಇಲ್ಲಿ ಒಂದು ಪಾಯಿಂಟಿಗೆ ಬರೋದೇ ಇಲ್ಲ. ಹ್ಯಾಪಿ ಇರಬೇಕು ಜೀವನದಲ್ಲಿ, ಜೀವನದಲ್ಲಿ ಹ್ಯಾಪಿ ಇರಬೇಕು, ನೆಮ್ಮದಿ ಇರಬೇಕು. ಕೆಲವೊಬ್ರು ಇರ್ತಾರೆ ಮನಸ್ಸನ್ನ ನೋವು ಮಾಡೋಕ್ಕೆ ಅಂತಲೇ ನಮ್ಮ ಹಿಂದೆ ಬಿದ್ದಿರ್ತಾರೆ. ಚುಚ್ಚಿ ಮಾತಾಡೋದಾಗಿರ್ಬೋದು, ಪ್ರತಿಯೊಂದು ವಿಷಯನ ಅವರು ನಮ್ಮ ನಮ್ಮ ವಿಷಯ ಬಂದಾಗ ಹೀಗೆ ಇರಬೇಕು, ಹೀಗೆ ಇರಬೇಕು ಅಂಥೇಳಿ ಏನದು ತಮ್ಮ ಒಂದು ಕಂಟ್ರೋಲ್ಗೆ ತಗೊತಾರೆ. ನಮ್ಮ ಒಂದು ಲೈಫನ್ನು ನಾವು ಎಷ್ಟು ಬೇಕೋ ಅಷ್ಟನ್ನೇ ನಾವು ಮತ್ತೊಬ್ಬರ ಕೈಯಲ್ಲಿ ಇಡಬೇಕು. ಎಲ್ಲ ಎಲ್ಲದಕ್ಕೂ ನಾವು ಹ್ಞೂ ಅಂತ ಹೋದರೆ ಲೈಫ್ ಕಷ್ಟ ಆಗುತ್ತೆ. ಆವಾಗ ನೆಮ್ಮದಿ ಇರಲಾರ್ದ ರೀತಿಯಲ್ಲಿ ಆಗಿಬಿಡ್ತದೆ. ನಿಜ, ಸಾಕಷ್ಟು ಜನರು ಇದನ್ನು ಅನುಭವಿಸುತ್ತಾ ಇದ್ದಾರೆ. ಇರಲಿ, ಹೋಗಲಿ ಬಿಡಲಿ, ಅವರು ಒಪ್ಪಂದದ ಪ್ರಕಾರನೇ ನಮ್ಮ ಲೈಫು ಇರಲಿ ಅಂತ ಅಂದ್ಕೊಂಡು ಸ್ಯಾಕ್ರಿಫೈಸ್ ಮಾಡ್ತೀವಿ. ನಮ್ಮ ಜೀವನ ಎಲ್ಲನೂ ಸ್ಯಾಕ್ರಿಫೈಸ್ ಮಾಡ್ತೀವಿ. ಸೊ ಅದು ಹೆಚ್ಚಾಗಿಬಿಡುತ್ತೆ. ಹೆಚ್ಚಾಗಿ ಹೆಚ್ಚಾದಾಗ ನಮ್ಮನ್ನು ಅವರು ಕಂಟ್ರೋಲ್ ಅಂದರೆ ಅವ್ರ ಕಂಟ್ರೋಲಲ್ಲಿ ನಾವು ಇರ್ತೀವಿ. ಆ ಟೈಮಲ್ಲಿ ನಮಗೆ ನೆಮ್ಮದಿ ಅನ್ನೋದೇ ಇರೋದಿಲ್ಲ.
ಯಾವುದನ್ನು ಮಾತು ಕೇಳಬೇಕು, ಯಾವುದನ್ನು ಕೇಳಬಾರ್ದು ಅನ್ನೋ ಪರಿಜ್ಞಾನ ನಮ್ಮಲ್ಲಿ ಇರಬೇಕು ಅಷ್ಟೇ.
ಹಾಗಂದ್ರೇ ಮಾತ್ರ ನಾವು ಒಂದು ಬೇರೆಯವರ ತಾಳಕ್ಕೆ ಕುಣಿಲಾರ್ದಂಗೆ ಆಗ್ತೀವಿ. ಆ ತಾಳಕ್ಕೆ ಕುಣಿತಿದ್ರೆ ಮುಗಿದು ಹೋಯಿತು, ನಮ್ಮನ್ನು ನುಂಗಿ ಬಿಡ್ತಾರೆ ಈ ಜನ ಅಂತ ಹೇಳ್ತೀನಿ. ಹಾಗೆ ಈಗ ನಾವು ಮನಸ್ತಾಪ, ಜಗಳ ಯಾರ ಮನೆಗೆ ಇರಲ್ಲ, ಸೊ ಎಲ್ಲರ ಮನೇಲಿ ಆಗ್ತಿರ್ತದೆ. ಕೆಲವೊಂದು ಸತಿ ಗಂಡನ ಜೊತೆ ಆಗಿರ್ಬೋದು, ಅತ್ತೆ ಮಾವ ಮಕ್ಕಳ ಜೊತೆ ಕೆಲವೊಂದು ಆಗ್ತಾವಲ್ಲ, ಮನ್ಸಿಗೆ ಬೇಜಾರಾಗಿ ಬಿಡ್ತದೆ. ಆ ಟೈಮಲ್ಲಿ ನಮ್ಗೆ ಏನು ಮಾಡಬೇಕು ಅಂತ ಅಂದ್ಕೊತೀವಿ, ಸಿಟ್ಟು ಬರ್ತದೆ, ಸತ್ತೋಗಿಬಿಡ್ಬೇಕು ಅನ್ನೋ ಒಂದು ಲೆವೆಲ್ಲಿಗೆ ನಮ್ಮ ಮೈಂಡ್ ಓಡ್ತಿರ್ತದೆ. ಆಮೇಲೆ ಏನಪ್ಪ ಎಲ್ಲ ಬಿಟ್ಟು ದೇವ್ರ ಗುಡಿಗೆ ಸೇರ್ಕೊಂಬಿಡೋಣ, ಬ್ರಹ್ಮಚಾರಿ ಆಗ್ಬಿಡೋಣ ಅಂತ ಅನಿಸ್ಬಿಟ್ಟಿರ್ತದೆ. ಕೆಲವೊಂದು ಸತಿ ಎಲ್ರಿಗೂ ಆಗ್ತೈತಿ ಅಂತ ಅನ್ಕೋತೀನಿ. ಬಟ್ ಮಕ್ಳು ಇರ್ತಾರೆ, ಸೊ ಮಕ್ಕಳ ಮುಖ ನೋಡಿ ನಾವು ಎಲ್ಲೂ ಆ ರೀತಿ ಹೋಗ್ಲಿಕ್ಕೆ ಆಗೋದಿಲ್ಲ, ಇರ್ಲಿಕ್ಕೂ ಆಗೋದಿಲ್ಲ, ಸಾಯ್ಲಿಕ್ಕೂ ಆಗೋದಿಲ್ಲ. ಬದುಕಬೇಕು ಅಂದರೆ ಬದುಕೋಕ್ಕೂ ಬಿಡೋದಿಲ್ಲ ಈ ಜನರು. ಅದಕ್ಕೋಸ್ಕರ ಕೆಲವೊಂದು ಸತಿ ಏನಾಗತ್ತಪ್ಪ ಅಂತಂದರೆ ನಾವೇ ಮೋಟಿವೇಶನ್ ಮಾಡ್ಕೋಬೇಕು. ಏನೂ ಇಲ್ಲ, ಜಾ ನಮಗೆ ಜಗಳ ಆಯಿತಾ, ಮನಸ್ತಾಪ ಆಯಿತಾ, ಅದು ಡೈಲಿ ಇರೋದೆ. ಅದೇನೋ ಹೇಳ್ತಾರಲ್ಲ, ದಿನ ಸಾಯೋರಿಗೆ ಅಳೋರು ಯಾರು ಅಂಥೇಳಿ. ದಿನ ಎಷ್ಟೋ ಮಂದಿ ಸಾಯ್ತಿರ್ತಾರೆ. ಇವಾಗ ಮುಂದಿನ ಓಣಿಯಲ್ಲಿ ಸತ್ತರೆ ಕೆಲವೊಬ್ಬರು ಹಿಂದಿನ ಓಣಿಯಲ್ಲಿ ಸತ್ತಿರ್ತಾರೆ, ಕೆಲವರು ಪಕ್ಕದ ಮನೆಯಲ್ಲೇ ಸತ್ತಿರ್ತಾರೆ, ಇಡೀ ಊರಲ್ಲೇ ಎಲ್ಲೆಲ್ಲೋ ಒಬ್ಬೊಬ್ಬರು ಸತ್ತೋಗ್ತಿರ್ತಾರೆ. ಅದು ಪಾಪ ಪಾಪ ಅನ್ಕೊತ ಎಷ್ಟಂತ ಅಳಬೇಕಲ್ವ. ಇಗ್ನೋರ್ ಮಾಡಿ ಮುಂದೆ ಹೋಗ್ತಾ ಇರ್ತೀವಿ ನಮ್ಮ ನಮ್ಮ ಕೆಲಸಗಳಿಗೆ. ಹಂಗೇನೆ ಇದು ಕೂಡ ಏನು ಮಾಡೋದು, ಟೆನ್ಷನ್ ತೊಗೋಂಗಿಲ್ಲ. ಇವಾಗ ನಮಗೆ ಬೇಜಾರೈತಪ್ಪ ಅಂತಂದರೆ ನಮಗೆ ಕೆಲವೊಂದು ಮನೆಯಲ್ಲಿ ಯಾವುದಾದ್ರೂ ಇಷ್ಟವಾದ ಕೆಲಸನ ನಾವು ಆರಿಸ್ಕೋಬೇಕು. ಆರಿಸ್ಕೊಂಡು ಸೊ ಕೆಲ್ಸದ ಜೊತೆ ನಾವು ಇನ್ವಾಲ್ವ್ ಆಗಿಬಿಡ್ಬೇಕು ಅಷ್ಟೇ. ಮುಂದೊಂದು ದಿನ ಒಳ್ಳೆಯದಾಗುತ್ತೆ ಅನ್ನೋ ಒಂದು ದೃಷ್ಟಿ ಒಳಗೇ ನಾವು ಒಂದು ನಮ್ಮ ಮನಸ್ಸು ಪರಿಸ್ಥಿತಿನ ಮೋಟಿವೇಟ್ ಮಾಡ್ಕೋಬೇಕು. ಹಾಗೆ ನಮಗೇನು ಇಷ್ಟ ನಾವು ಅದನ್ನು ಡೀಪ್ ಡೀಪಾಗಿ ಕೆಲಸ ಮಾಡಬೇಕು. ಏನು ಕೆಲಸ, ಕೆಲವೊಬ್ಬರಿಗೆ ಈ ಬಟ್ಟೆ ಆರ್ಗನೈಸ್ ಮಾಡೋಕ್ಕೆ ತುಂಬ ಇಷ್ಟ ಆಗ್ತಿರ್ತದೆ. ಆ ಟೈಮಲ್ಲಿ ಓಕೆ, ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಾವು ಆ ಒಂದು ಓಕೆ ನಮ್ಮ ಬಟ್ಟೆನ ಕ್ಲೀನ್ ಮಾಡಿ ಕ್ಲೀನಾಗಿ ಇಟ್ಕೊಳ್ಳೋಣ ಅಂತ ಆ ರೀತಿ ಒಂದು ಮೋಟಿವೇಟ್ ಆಗಬೇಕು. ಇನ್ನು ಕೆಲವೊಬ್ಬರಿಗೆ ಡ್ರೆಸ್ಸಿಂಗ್ ಟೇಬಲು, ಮೇಕಪ್ಪು ಅನ್ನೋದು ತುಂಬ ಇಷ್ಟ ಆಗ್ತಿರ್ತದಲ್ಲ. ಸೊ ಆ ಟೈಮಲ್ಲಿ ನಿಮ್ಮ ಡ್ರೆಸ್ಸಿಂಗ್ ಟೇಬಲ್ ಆಗಿರ್ಬೋದು, ಮೇಕಪ್ ಸೆಟ್ಸ್ನ ಆಗಿರ್ಬೋದು, ನೀಟಾಗಿ ಇಟ್ಕೊಂಡು ನೀಟಾಗಿ ಕ್ಲೀನಾಗಿ ಮಾಡ್ಕೊಳ್ಳಿ. ಮೊಬೈಲ್ ಓಪನ್ ಮಾಡಿ, ಕ್ಯಾಮ್ರಾನ ಓಪನ್ ಮಾಡಿ ನಿಮ್ಮ ಫೇಸನ್ನು ಆ ಮಿರರಲ್ಲಿ ನೋಡ್ಕೊಳ್ಳಿ. ನೀವು ಏನು ಅನ್ನೋದನ್ನು ಗೊತ್ತಾಗುತ್ತೆ. ಆ ಟೈಮಲ್ಲಿ ಒಂದು ಮುಗುಳ್ನಗೆ ಕೊಟ್ಟಾಗ ಯಾ ನಾ ಎಲ್ಲನೂ ಫೇಸ್ ಮಾಡ್ತೀನಿ ಅನ್ನೋದು ಒಂದು ನಿಮಗೆ ಫೀಲ್ ಆಗ್ತದೆ. ಹಾಗೆ ಅದಾದಮೇಲೆ ನಿಮಗೆ ನಿಮ್ಮ ಫೇವ್ರೇಟ್ ಆಗಿರ್ತಕ್ಕಂಥ ಟ್ವೆಂಟಿ ಫೋರ್ ಅವರ್ಸ್ ಇರ್ತೀರಲ್ಲ, ಎಲ್ಲಿ ಇರ್ತೀರ? ಅಡುಗೆ ಮನೆಯಲ್ಲೆಲ್ಲ. ಹೆಣ್ಮಕ್ಳು ಆಲ್ಮೋಸ್ಟ್ ಆಲ್ ಅಡುಗೆ ಮನೆ ಅಂದರೆ ತುಂಬ ಇಷ್ಟಪಡ್ತಾರೆ. ಅಡುಗೆ ಮನೆ ಒಳಗೆ ಎಲ್ಲ ಡಬ್ಬಿಗಳನ್ನು ಕ್ಲೀನಾಗಿ ಒರೆಸಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಮತ್ತು ಕೆಲವೊಂದು ರಾಶಿನ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರ್ತಾವೆ, ಅದನ್ನು ಕೂಡ ಡಬ್ಬಿಯಲ್ಲಿ ಇಟ್ಟು ಎತ್ತಿಟ್ಕೊಳ್ಳಿ. ಆ ರೀತಿ ಟ್ರೈ ಮಾಡಿ. ಮತ್ತು ಫ್ರಿಜ್ಜು ಅಕಸ್ಮಾತ್ ನಿಮ್ದು ಏನೋ ಫ್ರಿಜ್ಜು ಸಿಕ್ಕಾಪಟ್ಟೆ ಕೊಳೆ ಆಗಿತ್ತಪ್ಪ ಅಂತಂದರೆ ನಿಮ್ಮ ಒಂದು ಸಿಟ್ಟಲ್ಲಿರೋದು ಸಿಟ್ಟಲ್ಲಿರೋ ಮನಸ್ಸನ್ನು ಒಯ್ದು ಆ ಫ್ರಿಜ್ಜೊಳಗೆ ಹಾಕ್ಬಿಡಿ. ಸಿಟ್ಟನ್ನು ಇದು ಕ್ಲೀನ್ ಮಾಡಲೇಬೇಕು ಈಗ ಅಂಥೇಳಿ ಅಂದ್ಕೊಂಡು ಒಂದು ಇಂಟೆನ್ಷನ್ ಪ್ರಕಾರ ನೀವು ಫ್ರಿಜ್ ಫ್ರಿಜ್ಜನ್ನು ಕ್ಲೀನ್ ಮಾಡಿಬಿಡಿ. ಆ ನಿಮ್ಮ ಸಿಟ್ಟು ಸಿಟ್ಟಲ್ಲಿ ಆ ಫ್ರಿಜ್ ಕ್ಲೀನ್ ಆಗಿಬಿಡುತ್ತದೆ. ಒಂದು ರೀತಿ ದೊಡ್ಡ ಎಲ್ಪ್ ಆಗುತ್ತಲ್ವ ಹೆಣ್ಮಕ್ಳಿಗದು. ಹಾಗೆ ಎಲ್ರಿಗೂ ಇದು ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ನಾನು ಕೂಡ ಇದೇ ಅಳವಡಿಸ್ತಿರ್ತೀನಿ. ಭಾಳ ಇವಾಗ ಬೈದು ಬೈದವ್ರ ಹಿಂದೆ ಬೆನ್ನತ್ತಿ ಯಾಕೆ ಬೈದ್ರಿ, ಏನು ಬೈದ್ರಿ, ಯಾಕೆ ಏನು ಎತ್ತ ಅಂಥೇಳಿ ಹಿಂದೆ ಹಿಂದೆ ಹೋಗಿ ಅವರಿಗೆ ವಾದ ಆಗಿರ್ಬೋದು, ಪ್ರಶ್ನೆ ಆಗಿರ್ಬೋದು ಕೇಳೋದ್ರಲ್ಲಿ ಅರ್ಥನೇ ಇಲ್ಲ. ನಾವು ಒಂದು ನಮ್ಮ ಒಂದು ಕೆಲಸದಲ್ಲಿ ಇನ್ವಾಲ್ವ್ ಆಗಿ ಮುಂದೆ ಹೋಗ್ತಾ ಇರಬೇಕು. ಇವಾಗ ನಾನು ಕೆಲವೊಂದು ಸತಿ ಮಾರ್ನಿಂಗ್ ಅಷ್ಟೇ ವೀಕ್ ವೀಕಲ್ಲಿ ಒಂದು ಟೂ ಟೈಮ್ ಅಷ್ಟೇ ಬಾತ್ರೂಮ್ ತೊಳಿತಿರ್ತೀನಿ. ಆ ರೀತಿ ಏನಾದರೂ ಆದಾಗ ಗೊತ್ತಿಲ್ಲ, ಇನ್ನೊಂದು ಸತಿ ತೊಳಿಬೇಕು ಅನಿಸುತ್ತೆ, ತೊಳೆದ್ಬಿಡ್ತೀನಿ. ತೊಳೆದಾದ್ಮೇಲೆ ಮತ್ತೆ ಸ್ನಾನ ಮಾಡಲೇಬೇಕಾಗ್ತದೆ. ಹಾಗಾಗಿ ಕೆಲವೊಂದು ಸತಿ ಬಾತ್ರೂಮ್ ಹೊಲಸಾಗಿರ್ತದೆ. ಆ ಟೈಮಲ್ಲಿ ಏನಾದರೂ ನಮಗೆ ಕಿರಿಕಿರಿ ಅಂತ ಅನ್ಸ್ತಕತ್ತೈತಂದ್ರೆ ಓ ಅದು ಕ್ಲೀನ್ ಮಾಡೋಣ ಅಂತ ಅನಿಸ್ಬಿಟ್ಟು ನೀಟಾಗಿ ಕ್ಲೀನಾಗಿ ಮಾಡ್ತಾ ಮಾಡ್ತಾ ಆ ನೋವನ್ನೇ ನಾವು ಮರ್ತು ಬಿಟ್ಟಿರ್ತೀವಿ. ಆ ರೀತಿ ಕ್ರಿಯೇಟ್ ಆಗ್ತೈತೆ ಅದು. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ, ನಾನು ಟ್ರೈ ಮಾಡಿ ನೋಡಿದ್ದೀನಿ. ಸೊ ನನಗೆ ಇದು ವರ್ಕೌಟ್ ಅಂತ ಅನಿಸಿದೆ, ಅದಕ್ಕೋಸ್ಕರ ನಾನು ನಿಮಗೆ ಹೇಳಾಕತ್ತಿದ್ದು. ಓಕೆ, ಸ್ವಲ್ಪ ನನ್ನ ಡೈಲಿ ವ್ಲಾಗ್ಗೆ ಬರ್ತೀನಿ. ಇದು ನಾನು ರಾಶಿನ ಅಕ್ಕಿಯಿಂದನೇ ಇವತ್ತು ಮಸಾಲೆ ರೈಸ್ ಮಾಡ್ಕೊಂಡೆ, ಭಾಳ ಚಂದ ಬಂದಿತ್ತು. ರಾಶಿನ ಅಕ್ಕಿನೇ ಫಸ್ಟ್ ನಾನು ತೊಳೆದಿಟ್ಕೊಂಡಿದ್ದೆ. ಅದಕ್ಕೆ ಏನೇನು ಬೇಕಲ್ಲ ಅದನ್ನೆಲ್ಲನೂ ಅರೇಂಜ್ ಮಾಡಿಕೊಂಡು ಸಿಂಪಲ್ಲಾಗಿ ಅದನ್ನು ಒಗ್ಗರಣೆ ಕೊಟ್ಟು ಸೀಟಿ ಹೊಡ್ಸಿದೆ. ನಿಜ ಹೇಳ್ತೀನಿ, ಈ ರಾಶಿನ ಅಕ್ಕಿಯಲ್ಲಿ ಫ್ರೆಗ್ನೆನ್ಸ್ ಇಷ್ಟು ಸೂಪರ್ ಬರ್ತೈತಲ್ಲ. ನೀವು ಕೆಲವೊಂದು ಹಾ ಏನಿದು ಅಡ್ಗೆಗೆ ಅಂದರೆ ಅನ್ನಕ್ಕೆ ಹಾಕೋ ತಪ್ಪಲ ಇರ್ತದಲ್ಲ ಗಿಡ, ಅದು ಹಾಕಿದರೆ ಘಮ ಘಮ ಅಂತದಲ್ಲ, ಅದು ಅದ್ರ ಹೆಸ್ರು ಗೊತ್ತಾಗಲ್ತು ನನಗೆ. ಅದು ಹೆಸ್ರು ಏನು ಅಂತ ಈ ವಿಡಿಯೋ ಯಾರಾದರೂ ನೋಡ್ತಿದ್ರೆ ಹೇಳಿ. ಗ್ಯಾ ಅನ್ನದ ತಪ್ಪಲ ಅಂತಾರೆ ಅದಕ್ಕೆ. ನೀವೇನಂತೀರಂತ ಕಮೆಂಟ್ ಮಾಡಿ ತಿಳಿಸಿ. ಆ ಒಂದು ಅನ್ನದ ತಪ್ಪಲನೂ ಹಾಕಿರ್ತೀವಿ. ಹಾಕಲಿಲ್ಲ ಅಂದ್ರೂ ಕೂಡ ಈ ಒಂದು ರಾಶಿನ ಅಕ್ಕಿ ಘಮ ಅಂತ ಕೊಡುತ್ತೆ. ಈಗ ನೋಡಿ, ನಾನು ಪಡ್ಡು ಮಾಡೋದಕ್ಕೆ ಅಂಥೇಳಿ ರಾಶಿನ ಅಕ್ಕಿನ ಶಿಸ್ತಾಗಿ ತೊಳ್ದೀನಿ, ಹಸನು ಮಾಡಿ. ಇದರಲ್ಲಿ ನಾನು ಅವಲಕ್ಕಿ, ಚುರ್ಮರಿ, ಮೆಂತೆ, ತೊಗರಿಬೇಳೆ, ಕಡ್ಲೆ, ಹೆಸರುಬೇಳೆ ಇದನ್ನೆಲ್ಲನೂ ಹಾಕ್ಕೊತೀನಿ. ಈಗ ಸದ್ಯಕ್ಕೆ ಏನೇನೈತಿ ಅದನ್ನೆಲ್ಲ ಹಾಕ್ಕೊಂಡೀನಿ. ಬಟ್ ನಾನು ರೆಗ್ಯುಲರಾಗಿ ಅದನ್ನೇ ಹಾಕೋದು. ಈಗ ಈ ಸೈಡ್ ಅದನ್ನು ಹಾಕಿಟ್ಟೆ. ಹಾಕಿಟ್ಮೇಲೆ ಒಂದು ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡಲಿಲ್ಲ. ಅದಕ್ಕೆ ಹೇಳ್ತೀನಲ್ಲ, ತಲೆಯಲ್ಲಿ ನೂರ ಎಂಟು ಟೆನ್ಷನ್ ಇರ್ಬೋದು. ಈ ರೀತಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಕೆಲವೊಂದು ಕೆಲಸಗಳನ್ನು ಎಲ್ಲನೂ ಸಲೀಸಾಗಿ ನಾವು ಮಾಡಿಕೊಂಡ್ರೆ ಟೆನ್ಷನ್ ಫ್ರೀ ಆಗಿರ್ತೀವಿ ಅಂತ ನಾನು ಹೇಳ್ತೀನಿ. ನಿಮಗೆ ಏನು ಅನಿಸುತ್ತೆ ಅಂತ ಹೇಳಿ. ಅಷ್ಟು ಮೀರಿ ಕೆಲವರು ಹೌಸ್ ವೈಫು ಮನೆಯಲ್ಲೇ ಕಿರಿಕಿರಿ ಅನುಭವಿಸ್ತಾ ಇರ್ತಾರೆ. ಅಂಥವ್ರು ಕೆಲವೊಂದು ಸತಿ ಟಿ ವಿ ಇರುತ್ತೆ, ಟಿ ವಿ ಆನ್ ಮಾಡ್ಕೊಳ್ಳಿ, ಟಿ ವಿ ನೋಡಿರಿ. ಬಟ್ ಫುಲ್ ಮೊ ನಿಮಗೆ ಖುಷಿ ಅಂತ ಇಷ್ಟ ಆಗುವಂಥ ಸೀರಿಯಲು, ಹಾಡು, ಪಿಕ್ಚರ್ ಏನು ಹತ್ತಿರುತ್ತೋ ಸೊ ಅದನ್ನು ಆನ್ ಮಾಡಿಕೊಂಡ್ರೆ ನೋಡ್ತಾಯಿರಿ. ಮೊಬೈಲ್ ಇದೆ ಈಗಂತೂ, ಆ ಮೊಬೈಲಲ್ಲಿ ನಿಮಗೆ ಇಷ್ಟವಾದಂಥ ಯಾವುದಾದ್ರು ಆರ್ಟ್ ಕಲಿಬಹುದು, ಪೇಂಟಿಂಗು, ಹೊಲಿಗೆ ಮಿಷಿನು, ಆಮೇಲೆ ಬಾಸ್ಕೆಟ್ ಹೊಲಿಯೋದಾಗಿರ್ಬೋದು, ಕರ್ಟನ್ಸು, ಏನು ಏನು ಬೇಕಾದರೂ ನೀವು ಕಲಿತು ನಿಮ್ಮ ಒಂದು ಮೈಂಡನ್ನು ಡೈವರ್ಟ್ ಮಾಡಿ ಹ್ಯಾಪಿಯಾಗಿರಿ ಅಂತ ಕೇಳ್ಕೊತೀನಿ. ಆಮೇಲೆ ಇನ್ನೊಂದು, ಕೆಲವೊಬ್ಬರಿಗೆ ದೇವರು ಅಂದರೆ ಭಾಳ ಇಷ್ಟ ಆಗ್ತೈತಿ. ಕೆಲವೊಂದರು ಕೆಲವೊಬ್ಬರು ದೇವರ ಧ್ಯಾನ ಮಾಡಿರಿ, ಕೆಲವೊಂದು ದೇವರ ಆರಾಧನೆಯನ್ನು ಮಾಡ್ತಿರ್ತೀರಲ್ಲ, ನಾಮಸ್ಮರಣೆಯನ್ನು ಬರಿತಾ ಹೋಗಿ ಆ ಸಿಟ್ಟನ್ನು ನಿಮ್ಮ ಪೂರಾನೇ ಕಂಟ್ರೋಲ್ ಮಾಡ್ಕೋಬೋದು. ಹಾಗೆ ಹಂಗೆ ಮಾಡಿದರೆ ಅಂತ ನನ್ನ ಅಭಿಪ್ರಾಯ. ಅಭಿಪ್ರಾಯ ಅಲ್ಲ, ನಾನು ಇದನ್ನೆಲ್ಲನೂ ನಿಜ ಫಾಲೋ ಮಾಡ್ತಿರ್ತೀನಿ. ಈ ರೀತಿ ಫಾಲೋ ಮಾಡ್ದಲೇ ನಾನು ಒಂದು ರೀತಿ ಸ್ಟ್ರಾಂಗ್ ಆಗಿದ್ದೀನಿ ಜೀವನದಲ್ಲಿ ಅಂತಲೇ ಹೇಳ್ತೀನಿ. ಸೊ ಅದೇ ರೀತಿ ನೀವು ಕೂಡ ಫಾಲೋ ಅಪ್ ಮಾಡಿ. ಅನುಭವದ ಮಾತು ಹೇಳಿದಾಗ ಕೆಲವೊಬ್ಬರು ಅನುಭವ ಇಲ್ಲದೆ ಇರೋರು ಕೇಳಿದಾಗ ಅವ್ರಿಗೂ ಕೂಡ ಧೈರ್ಯ ಬರುತ್ತೆ, ಅನುಭವಕ್ಕೆ ಒಂದು ದಾರಿ ಆಗ್ತದೆ ನಮ್ಮಂಥ ಒಂದು ಮೋಟಿವೇಟ್ ಮಾತುಗಳಿಂದ ಅಂತ ಹೇಳ್ತೀನಿ. ನಾನು ಕೂಡ ಕೆಲವೊಬ್ಬರು ವೀಡಿಯೋಸನ್ನು ನೋಡ್ತೀನಿ, ಮೋಟಿವೇಶನ್ ವ್ಲಾಗ್ಗಳನ್ನು ನೋಡ್ತೀನಿ, ನಾನು ಮೋಟಿವೇಟ್ ಆಗ್ತೀನಿ. ನಾನು ಮೋಟಿವೇಟ್ ಆಗಿ ಈ ರೀತಿ ಇನ್ವಾಲ್ವ್ ಆಗ್ತೀನಿ. ಸೊ ನಂದು ಹೆಂಗೂ ವ್ಲಾಗ್ ಇದೆಯಲ್ಲ, ಸೊ ಚಾನಲ್ ಇದೆ, ವ್ಲಾಗೆಲ್ಲ ಹಾಕ್ತೀನಿ. ಸೊ ನಾನು ಕೂಡ ಅದೇ ರೀತಿ ಮೋಟಿವೇಟ್ ಆದಾಗ ನಾನು ಕೂಡ ಈಗ ಈ ರೀತಿ ವೀಡಿಯೋಸಲ್ಲಿ ನಿಮ್ಗೆ ಹೇಳಕತ್ತೀನಿ. ಇವಾಗ ನಾನು ತೋರಿಸ್ತಾ ಇರೋದು, ಕಟ್ ಮಾಡಿ ಹಾಕ್ತಾ ಇರೋದು ಏನಪ್ಪ ಅಂತಂದರೆ ಚೀಸ್ ಚಪಾತಿ. ಎಸ್, ಓ ನನ್ನ ಬಿಟ್ಟು ಸಣ್ಣ ಮಗನಿಗೆ ಚೀಸ್ ಚಪಾತಿ ಬೇಕಿತ್ತು. ಸೊ ಹಾಗಾಗಿ ಇವತ್ತು ಟ್ರೈ ಮಾಡೋಣ ಅಂತ. ಭಾಳ ನಾನು ಮಾ ಆ್ಯಕ್ಚುಲಿ ಮಾಡೋಕ್ಕೆ ಹೋಗೋದಿಲ್ಲ ಈ ಥರದ್ದೆಲ್ಲ. ಕೆಲವೊಂದು ಸತಿ ಮಕ್ಕಳಿಗೆ ಹೊಟ್ಟೆ ನೋವು ಬರುತ್ತೇನೋ ಅನ್ನೋ ಒಂದು ಹೆದರಿಕೆ. ಚೀಸ್ ಫಸ್ಟ್ ಟೈಮ್ ನಾನು ತಂದದ್ದು ಅಂತ ಅನಿಸುತ್ತೆ. ಬಟ್ರೆಲ್ಲ ತರ್ತೀವಿ, ಈ ದೋಸೆಗೆಲ್ಲ ಹಾಕ್ತೀವಲ್ಲ ಬೆಣ್ಣೆ, ಅದನ್ನು ತಂದಿರ್ತೀವಿ, ಬಟ್ ಚೀಸನ್ನು ಜಾಸ್ತಿ ತರೋಂಗಿಲ್ಲ. ಇದಕ್ಕೆ ನಾನು ಚೀಸ್ ಚಪಾತಿನ ಲಟ್ಟಿಸ್ಕೊಂಡು ಚೀಸೆಲ್ಲ ಪೀಸಸ್ ಕಟ್ ಮಾಡಿಕೊಂಡು ಖಾರದ ಪುಡಿ ಹಾಕಿದೆ, ಮತ್ತು ಚಾಟ್ ಮಸಾಲ ಹಾಕಿದೆ, ಎಲ್ಲ ಹಾಕಿನೂ ನೀಟಾಗಿ ಅದನ್ನು ಈ ಥರ ಮಾಡಿ ಸ್ವಲ್ಪ ಪ್ರೆಸ್ ಮಾಡಿ ಚಪಾತಿ ಥರ ಇದು ಮಾಡಿಕೊಂಡೆ. ಒಂದು ಎರಡು ಥರ ಮಾಡಿದ್ದೆ, ಸ್ಕ್ವೇರ್ ಥರ ಮಾಡಿದೆ, ಟ್ರಯಾಂಗಲ್ ಥರ ಮಾಡಿದೆ. ಸೊ ಈ ರೀತಿ ಇತ್ತು. ಹಾಕಿ ತುಪ್ಪದಲ್ಲಿ ಅಥವಾ ಇದು ಬಟ್ರ್ ಇರುತ್ತಲ್ಲ, ಸೊ ಅದರಲ್ಲಿ ನೀವು ಫ್ರೈ ಮಾಡಿಕೊಂಡ್ರೆ ಸಖತ್ತಾಗಿ ಟೇಸ್ಟ್ ಬರ್ತದೆ. ಆ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಆಗಿರ್ಬೋದು, ಮದ್ ರಾತ್ರಿ ಊಟಕ್ಕೆ ಬೇಜಾರಾಗಿದ್ದರೆ ಮಕ್ಕಳಿಗೆ ಇದು ಮಾಡಿ ಕಟ್ಟಿ. ಆಮೇಲೆ ಇದು ಆ್ಯಕ್ಚುಲಿ ಬಿಸಿ ಬಿಸಿ ತಿಂದ್ರೇ ಚಲೋ ಇರ್ತೈತಿ. ಮಕ್ಕಳು ಟಿಫನ್ಗೆ ಅಷ್ಟು ಸರಿ ಅನಿಸಲ್ಲ, ಏನೋ ರಬ್ಬರ್ ರಬ್ಬರ್ ಥರ ಹತ್ತದ, ಅದ್ರ ಸಲುವಾಗಿ. ಓಕೆ, ಪಿಝಾ ಥರನೇ ಹತ್ತೈತಿ ಇದನ್ನು. ಪಿಝಾದಾಗೂ ಇದೇ ಥರ ಹಾಕಿರ್ತಾರಲ್ಲ, ಚೀಸ್ ಸಿಕ್ಕಾಪಟ್ಟೆ ಚೀಸ್ ಹಾಕಿಬಿಟ್ಟಿರ್ತಾರೆ ಹಾಗೆ. ಓಕೆ, ಇವತ್ತಿನ ಒಂದು ವೀಡಿಯೋ ಇದಾಗಿತ್ತು, ಇವತ್ತಿನ ವ್ಲಾಗ್ನೂ ಕೂಡ ಇದಾಗಿತ್ತು. ಬಹಳ ಟೇಸ್ಟಿಯಾಗಿತ್ತು, ಈ ಥರ ಮಾಡ್ಕೊಂಡು ತಿನ್ನಿ. ಆಮೇಲೆ ಇದೇ ರೀತಿ ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಿ, ನೀವು ಕೂಡ ಫಾಲೋ ಮಾಡಿ. ನಿಮ್ಗೆ ಏನಾದರೂ ತಿಳಿದಿಲ್ಲ ಅಂತಂದರೆ, ಏನೋ ತಲೆಗೆ ಓಡ್ತಿಲ್ಲ ಅಂತಂದರೆ ನನಗೆ ಕಮೆಂಟ್ ಮಾಡಿ, ನನಗೆ ತಿಳಿದಿದ್ದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತೋ ಇಲ್ಲೋ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ.
ಎಲ್ರಿಗೂ ಹೆಲ್ಪ್ ಆಗಲಿ ಅಂತ ಒಂದು ಈ ವಿಡಿಯೋನ ಹಾಕಿದ್ದೆ ನಾನು. ಕೆಲವೊಂದು ಸತಿ ನನಗೂ ಟೈಮ್ ಸಿಗ್ತಿಲ್ಲ, ಅಷ್ಟೊಂದು ಬ್ಯುಸಿಯಾಗಿಬಿಟ್ಟಿದ್ದೀನಿ. ನಾವು ಎಷ್ಟು ಬ್ಯುಸಿ ಇರ್ತೀವೋ ಅಷ್ಟು ನಮ್ಮ ಒಂದು ಮೈಂಡಿಗೆ, ಹೆಲ್ತ್ಗೆ ಒಳ್ಳೆಯದು ಅಂತ ಅನಿಸುತ್ತೆ. ಆಮೇಲೆ ರಾತ್ರಿ ನಿದ್ದೆ ಟೈಮ್ ಟು ಟೈಮ್ ನಿದ್ದೆ ಮಾಡಿ, ಮಧ್ಯಾಹ್ನ ಮಲಗಬೇಡಿ. ಮಧ್ಯಾಹ್ನ ಮಕ್ಕೊಂಡ್ರೆ ರಾತ್ರಿ ನಿದ್ದೆ ಹತ್ತಲ್ಲ, ವಿಚಾರಗಳು ಚಿಂತೆಗಳು ಎಲ್ಲ ಶುರು ಆಗ್ತವೆ. ಆಮೇಲೆ ಆ ರೀತಿ ಆದಾಗ ಮತ್ತು ಕೆಟ್ಟ ಕೆಟ್ಟ ಕನಸುಗಳು ಕೂಡ ಬೀಳ್ತಾವೆ, ಅದು ಚಾನ್ಸಸ್ ಸಿಕ್ಕಾಪಟ್ಟೆ ಇರ್ತದೆ, ಅದಕ್ಕೋಸ್ಕರ ಹೇಳಿದೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಈ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ನಾನು ಪಡ್ಡು ಒಂದು ಹಾಕೋದು ತೋರಿಸ್ಬೇಕಲ್ಲ ಈ ವ್ಲಾಗಲ್ಲಿ, ಮಿಸ್ ಮಾಡಿದೆ. ಪಡ್ಡು ಕೂಡ ಹಾಕೋದು ತೋರಿಸಿದೆ, ಯಾಕಂತಂದರೆ ಎಂಡ್ ಮಾಡಲಿಕ್ಕೆ ಮನಸ್ಸಾಗಲಿಲ್ಲ. ಸೊ ಪಡ್ಡು ಕೂಡ ತೋರಿಸಿರ ಆಯಿತು ಅಂಥೇಳಿ ಮತ್ತೆ ಶೂಟ್ ಮಾಡಿಕೊಂಡೆ ಇದನ್ನು. ನೋಡ್ಕೊಂಬಿಡಿ ಎಷ್ಟು ಟೇಸ್ಟಾಗಿದ್ದು ಇಲ್ಲ, ಸಖತ್ ಟೇಸ್ಟಾಗಿದ್ದು. ನ ಯಾರು ವೆರೈಟಿ ವೆರೈಟಿ ಅಡುಗೆ ಮಾಡ್ತಾರಲ್ಲ ಅವರು ಅವರಿಗೆ ತಿನ್ನೋಕ್ಕೆ ಆಗಲ್ಲ, ಹೌದಲ್ವಾ? ಯಾರ್ಯಾರ ಮನೇಲಿ ಈ ಥರ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾವು ತಿನ್ನಬೇಕು ಅಂತ ಮಾಡಿರಲ್ಲ, ಏನೋ ಹಾಂ ಇದು ಈ ಥರ ಒಂದು ರುಚಿಯಾದ ಅಡುಗೆ ಮಾಡಬೇಕು, ಎಲ್ಲರೂ ಕೊಡಬೇಕು ಅನ್ನೋ ಖುಷಿಯಲ್ಲಿ ಮಾಡ್ತೀವಿ. ಬಟ್ ನಮಗೆ ಅದು ತಿನ್ನೋದೇ ಆಗಲ್ಲ. ಬೇರೆಯವ್ರು ಯಾರಾದರೂ ಮಾಡಿದಾಗ ಮಾತ್ರ ನಾವು ಹೊಟ್ಟೆ ತುಂಬ ತಿನ್ನೋದು. ಹೀಗೆ ಎಲ್ಲರ ಲೈಫಲ್ಲೂ ಆಗುತ್ತೆ. ಲೈಫಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಹ್ಯಾಪಿಯಾಗಿರಲಿ ಅಂತ ಕೇಳ್ತಾ ಇಲ್ಲಿ ಇವತ್ತಿನ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತೀನಿ. Thanks for watching. Take care, bye.